ಇಷ್ಟು ಸೇರಿ 2000 ಆಯಿತು.
खंयचे कार रे? खंयचे कार हें?
दुखून उडयलें ना मरे. मेल इकत जालें मेल रे.
ಅಲ್ಲಿ ನಾಲ್ಕು.
ना तळमळ ते.
ताका हात पाय बांदून घाल्यार रे.
कशें बांदता बगी?
पळ तूं थंय, ते उठून राबतो पळय ती गाय, पळ तूं थंय थंय पळय.
9, 10, 11 ಅಲ್ಲ?
9, 10, 11 ಪ್ಲಸ್ 1 20, 11,020.
ಮುಗಿತು ಬಂದು
10,150.
ಲೆಕ್ಕ.
ಯಾವತ್ತು ಬರ್ತದೆ?
ಈ ಬೆಳಗ್ಗೆ ಲೆಕ್ಕ ಮಾಡೋ ನಮ್ಗೆ ಪುರ್ಸತ್ ಅಲ್ಲ ತೋಟ ಹೋಗಿಲ್ಲ. 11,000 ಎಷ್ಟಾಗ್ತದ?
11,020.
ಫೋಟೋ ದಾಂಡು.
25.
ಬರೇ ಬರೇ.
आतां हांव उलोवं नाका, उलोवं नाका.
ಅವ್ನ ಮಕ್ಕ ಗುಡ್ಸಿರ್ತದೆ.
ಯಾರಂತ ಗೊತ್ತಿಲ್ಲ, ಮುಖಕ್ಕೆ ಮಾಸ್ಕ್ ಹಾಕೊಂಡ.
ಆ ಕಾರೊಳಗೆ ಹಾಕಾರಲ್ಲ ಏನು?
ಮೂರು ಮಂದಿ ಇದ್ದಾರೆ.
ಈಗ ಸಂಜೆ ಈಗ ತೋರಿಸ್ಬೇಕು. ನಮ್ಮ ಜನ ಕಳ್ಳರಲ್ಲ ಅಂತಾರಲ್ಲ.
ಬಾಬಣ್ಣಿಗೆ ಮಾತಾಡ್ತಾ ಅಂತ ಹೇಳಾರಲ್ಲ DYSP ಹತ್ರ, ಮತ್ತೆಂತ ಮಾತಾಡ್ಲಿ. ಅಲ್ಲ, ನಾಳೆ ದೇವಸ್ಥಾನ ಕಳ್ತನ ಆಗೋದು ಹಿಂಗೆ ನೆಗ್ಲಿಜೆನ್ಸಿ ಮಾಡಿದೆ ನಾವು.
ಹೌದು.
ಅಲ್ಲವ?
ಹಾಂ.
ನಾಳೆಗೆ ದೇವಸ್ಥಾನ ಕಳ್ತನ ಆಗೋದು ಅಂದೆ.
ನಾ ಅದೇ ಹೇಳಲ್ಲ, 3:30ದಿಂದ 4 ಗಂಟೆ, 4:30 ಒಳಗೆ ಕೆಲಸ ಮಾಡ್ಬಿಡ್ತಾರೆ. 5 ಗಂಟೆ ಜನ ತಿರ್ಗಾಡ್ತಾರೆ ಅಂತ. ಆಯ್ತಾ?
ಅಯ್ಯೋ ಅಯ್ಯೋ, ಧಾವಲ ಫೋಟೋ.
ಈಗ ಅವ್ರು ಹಾಕ್ತರು ನೋಡು, ಅದು ದನ ನಿಂತ್ಕೊಳ್ತಲ್ಲ, ಅವ್ರಿಗೆ ಎತ್ಲಿಕ್ಕೆ ಆಗ್ಲಿಲ್ಲ ಅವಾಗ. ಈಗ ಪಟ್ಟ ತುಂಬ ಕೊಳ್ಳೆ ಆಯ್ತು ಅವ್ರಿಗೆ. ಅಲ್ಲಿ ನೋಡು, ಕಾಲ್ ನೆಗೆದ್ರು ಅಲ್ಲಿ ನೋಡು.
ಇಲ್ಲ.
ಅಲ್ಲಿ ನೋಡು, ಈ ಗಾಡಿ ಎಷ್ಟು ಸ್ಪೀಡ್ ಹೋಗ್ತದೆ ನೋಡು. ಕಾಮಾಕ್ಷಿ ದೇವಸ್ಥಾನ ಏರಿಯಾ ಹೋಗ್ತದೆ ನೋಡು, ಅಲ್ಲಿ ನೋಡು.
ಅಯ್ಯೋ, ಹೋದ.
ಅಲ್ಲಿ ನೋಡು, ಅವನು ಯಾರಂತ ಗೊತ್ತಿಲ್ವ ಅವನಿಗೂ? ಅವ್ನು ಟೂರಿಸ್ಟ್ ಇಷ್ಟ ಮಾಡೋಣ, ಅವ್ನು ಬರೋದ್ರೊಳಗೆ ತುಂಬ ಆಗದಲ್ಲ. ಅಲ್ಲಿ ನೋಡು, ಕಾಮಾಕ್ಷಿ ದೇವಸ್ಥಾನ ಏರಿಯಾ ಬದಿ ಹೋಯ್ತು. ಈ ಕಾಮಾಕ್ಷಿ ದೇವಸ್ಥಾನದ ಪುಟ್ಟ ತೆಗೆದ್ರೆ ಅಡ್ಡಿಲ್ಲ.
ಅದೇ ಅದೇ, ಅಲ್ಲಿ ಅಲ್ಲಿ ಗೊತ್ತಾಗ್ಬೋದು ಎದುರು ಮುಂದಿನ ನಂಬರ.